ಹಾಯ್, ಹಲೋ, ನಮಸ್ಕಾರ ರೀ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ರೀ ಎಲ್ಲರಿಗೂ. ನೋಡ್ರಿ, ಇವತ್ತು ಸಂಕ್ರಾಂತಿ ಸ್ಪೆಷಲ ನಾವು ಏನೇನು ಮಾಡೇವು ನೋಡ್ರಿ. ನೋಡ್ರಿ, ಇವತ್ತು ನಾವು ಸಂಕ್ರಾಂತಿ ಸ್ಪೆಷಲ ಜೋಳದ ಬಾನ ಮಾಡೇವು ನೋಡ್ರಿ. ನೋಡ್ರಿ, ಆಮೇಲೆ ನೋಡ್ರಿ, ಮೂಲಂಗಿ ಪಚಡಿ ಮಾಡೇನ್ರಿ. ಮೂಲಂಗಿ ಆಮೇಲೆ ಸೊಪ್ಪ ಅದನ್ನೆಲ್ಲ ಕೂಡಿ ಕಟ್ ಮಾಡ್ಕೊಂಡು ಮೂಲಂಗಿ ಪಚಡಿ ಮಾಡೇನಿ ನೋಡ್ರಿ. ನೋಡ್ರಿ, ಟೊಮೆಟೊ ಚಟ್ನಿ ಮಾಡೇನಿ. ಟೊಮೆಟೊ ಕಾಯಿ ಚಟ್ನಿ ರೀ ಇದು. ಇಷ್ಟು ಥರ ಎಲ್ಲ ಸಜ್ಜಿ ರೊಟ್ಟಿ ಒಳಗೆ ಹಚ್ಕೊಂಡು ತಿಂದ್ರೆ ಊಟ ರೀ ಇದು ಇವತ್ತು ನಮ್ಮದು. ಶೇಂಗಾ ಚಟ್ನಿ ಮಾಡೇನಿ ನೋಡ್ರಿ. ಅಗಸಿ ಚಟ್ನಿ ಮಾಡೇನಿ ನೋಡ್ರಿ. ನೋಡ್ರಿ ನೋಡ್ರಿ, ಮಡ್ಕಿ ಕಾಳು ಉಸುಳಿ ಮಾಡೇನಿ ರೀ. ಮಡ್ಕಿ ತೆಗೆದೆ ಅದನ್ನು ಉಸುಳಿ ಮಾಡೇನಿ ನೋಡ್ರಿ. ಬದ್ನಿಕಾಯಿ ಎಣ್ಗಾಯಿ ನೋಡ್ರಿ, ಯಾವ ಥರ ಬಂದೈತಿ ಬದ್ನಿಕಾಯಿ ಎಣ್ಗಾಯಿ. ಮೊಸರ, ಗಟ್ಟಿ ಮೊಸರು ಇದೆ ನೋಡ್ರಿ. ಆಮೇಲೆ ಮೂಲಂಗಿ ಸೌತೆಕಾಯಿ ರೀ. ನೋಡ್ರಿ ನೋಡ್ರಿ, ಮಾದ್ಲಿನೂ ಮಾಡೇವಿ. ಆಮೇಲೆ ಮಾದ್ಲಿಗೆ ಹಾಲು ನೋಡ್ರಿ. ನೀವು ನಿಮ್ಮ ಊರ ಸೈಡ್ ಯಾವ ಥರ ಅಡುಗೆ ಮಾಡಿ ಸಂಕ್ರಾಂತಿ ಸ್ಪೆಷಲ್ ಆಚರಣೆ ಮಾಡ್ತೀರಿ, ನಮಗೂ ಕಮೆಂಟ್ ಮುಖಾಂತರ ತಿಳಿಸ್ರಿ. ನಮ್ಮ ಊರ ಸೈಡ್ ಅಂತೂ ನಾವು ಹಿಂಗೆ ಮಾಡ್ತೇವೆ ನೋಡ್ರಿ. ಲಾಸ್ಟಿಗೆ ಅನ್ನ, ಲಾಸ್ಟಿಗೆ ರೊಟ್ಟಿ ಇಡ್ತೇನೆ ರೀ. ಈಗ ನಮ್ಮ ಸಂಕ್ರಾಂತಿ ಸ್ಪೆಷಲ್ ಆಗಿರೋದ ಎಲ್ಲ ಐಟಮ್ಗಳು ಊಟದ್ದು ರೆಡಿ ಆಯ್ತು ನೋಡ್ರಿ. ಯಾವ ಥರ ಬಂದೈತಿ. ಬರ್ರಿ ಎಲ್ಲರೂ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಿ ಊಟ ಮಾಡೋಣ ಬರ್ರಿ. ಹಂಗೆ ರೀ, ಈ ಐಟಮ್ ಒಳಗೆ ಯಾವುದಾದ್ರೂ ಅಡುಗೆ ಬೇಕಾದ್ರೆ ನಮ್ಗೆ ಹೇಳ್ರಿ, ನಾನು ನಿಮ್ಗೆ ಮಾಡಿ ತೋರಿಸ್ತೇನೆ. ಹಂಗೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗ್ರಿ, ನಮ್ಮನ್ನು ಪ್ರೋತ್ಸಾಹಿಸ್ರಿ. ಹಂಗೆ ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗೋಣ್ರಿ. ನಮಸ್ಕಾರ, ಧನ್ಯವಾದ.